ನಮ್ಮ ಕರ್ಮಗಳು ಇದನ್ನ ನೋಡ್ಕೊಂಡು ಇದಿದ್ದು ಹಳೆ ಮನೆಯಲ್ಲಿದ್ದು ಕೂಡ ಇದನ್ನೇ ಇದ್ದು ಪ್ಲಾನ್ ಮಾಡಕ್ ಹೋದಾಗ ಇದೇ ತರ ಬರೋದು.
ಹ್ಮ್ ಹಾ ಹಾ
ಇದನ್ನೆಲ್ಲ ಶುದ್ಧಿ ಮಾಡಿ ಶಾಸ್ತ್ರೋಕ್ತವಾಗಿ ಶುದ್ಧಿ ಮಾಡಿದ ಮೇಲೆ ಪ್ಲಾನಿಂಗ್ ಮಾಡಿದಿದ್ರೆ ಇಂಜಿನಿಯರ್ ಈ ತರ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಈ ಕ್ಷಣದಲ್ಲಿ ಬೆಡ್ರೂಮ್ ಬರ್ತಾ ಇರ್ಲಿಲ್ಲ, ಟಾಯ್ಲೆಟ್ ಬರ್ತಾ ಇರ್ಲಿಲ್ಲ, ಬೇರೆ ತರನೇ ಪ್ಲಾನಿಂಗ್ ಬರ್ತಾ ಇತ್ತು.
ಹಾ
ಗ್ರಹಗಳು ಬೇರೆ ರೀತಿಯ ಕೊಡ್ತಾ ಇತ್ತು. ಹಳೆ ಮನೆ ಆ
ಅವ್ರು ಹೇಳಿದ ಅವ್ರು ಹೇಳಿದ್ರು ದಬ್ಬ ಹಾಕ್ಬಿಟ್ಟು ಬನ್ನಿ ಮಾಡಿಸ್ಕೊಡ್ತೀನಿ ಅಂದ್ರು. ನಾವು ಸದ್ಯಕ್ಕೆ ನಿಮ್ಮ ಹತ್ರ ಬರೋಕ್ಕೋಸ್ಕರ ಒಂದ್ ಸ್ಕೆಚ್ ಹಾಕೊಡಿ, ದಬ್ಬಿದೀನಿ ಅಂತ ತಿಳ್ಕೊಂಡು ಸ್ಕೆಚ್ ಹಾಕಿ ಅಂತ ಹೇಳಿದೆ.
ವರೆ ವಾ ಅಂದ್ರೆ ಇದನ್ನ ಡೆಮಾಲಿಷ್ ಅಂದ್ರೆ ದಬ್ಬೋಕೆ ಮೊದಲು ನನಗೆ ಏನ್ ಸ್ಕೆಚ್ ಕೇಳ್ತೀನಿ ಕೇಳ್ತಾ ಗೊತ್ತಾ?
ಹಾ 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 ಹಾ
ಇದೇ ಕಾರಣಕ್ಕೆ ಈ ಕರ್ಮಗಳು ಏನಿದಾವೆ ಹಿಂದೆ ಮುಂದೆ ಹೇಗಿರ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಕೋಸ್ಕರ, ಮುಂದೆ ಹೇಗಿರ್ತದೆ ಭವಿಷ್ಯ ಅಂತ ತಿಳ್ಕೊಳ್ಳೋಕೋಸ್ಕರ ಕಂಟಿನ್ಯೂ ಆಗುತ್ತೆ ಕರ್ಮಗಳು, ಅಲ್ಲಿ ಇಲ್ಲಿಗೆ ಲಾಸ್ಟ್ ಆಗುತ್ತಾ ಅನ್ನೋದನ್ನ ತಿಳಿಸೋಕೋ ತಿಳಿಸೋದಕ್ಕೋಸ್ಕರ ನಿಮ್ಮಂತವ್ರಿಗೆ ನಾನು ಅದನ್ನ ಪ್ಲಾನಿಂಗು ದಬ್ಬ ಬೇಡ, ಹಳೆ ಮನೆಯನ್ನ ದಬ್ಬಬೇಡಿ ಪ್ಲಾನಿಂಗ್ ತಗೊಂಡ್ಬನ್ರಿ ಅಂತ ಹೇಳೋದು ಇದೇ ಉದ್ದೇಶಕ್ಕೆ.
ಹಾ ಹಾ ಹಾ.
ಅರ್ಥ ಮಾಡ್ಕೊಳ್ಳಿ, ಪ್ಲಾನಿಂಗು ದಬ್ಬೋಕೆ ಮೊದಲು ಹಳೆ ಮನೆ ಏನಾರು ಇದ್ದರೆ, ವೀಕ್ಷಕರೇ ನಿಮ್ಗೆ ಹೇಳ್ತೀನಿ ಕೇಳಿ, ಹಳೆ ಮನೆ ಏನಾರು ಇದ್ರೆ ದಬ್ಬೋಕೆ ಮೊದಲು ಡೆಮಾಲಿಷ್ ಮಾಡಕ್ ಮೊದಲು ಒಂದು ಪ್ಲಾನಿಂಗ್ ಮಾಡಿಸಿ. ಅದನ್ನ ಭವಿಷ್ಯ ಬಗ್ಗೆ ನಾವು ನಿಮಗೆ ಹೇಳ್ತೀವಿ, ಮನೆ ನೋಡಿ ಹೇಳ್ತೇವೆ, ನಿಮ್ಮ ಜೀವನ ಮುಂದಿನ ದಿನಗಳು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಕ್ಲಿಯರ್ ವೀಕ್ಷಕರೇ?